ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ನಿವಾಸದ ಮೇಲೆ ಇಡಿ ಅಧಿಕಾರಿಗಳ ರೈಡ್ ಹಿನ್ನೆಲೆ ED ದಾಳಿಯಲ್ಲಿ ಬಿಜೆಪಿಯ ಕೈವಾಡ ಇದೆ. ಶಾಸಕರ ಮನೆ ಮುಂದೆ ಕಾರ್ಯಕರ್ತರ ಹೇಳಿಕೆ. ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಅವರ ಗೃಹ ಕಚೇರಿ ಬಳಿ ಜಮಾಯಿಸಿದ್ದಾರೆ ಕಾರ್ಯಕರ್ತರು. ಶಾಸಕರ ಹೆಸರನ್ನು ಹಾಳು ಮಾಡುವ ಹುನ್ನಾರ ನಡೀತಾ ಇದೆ. ಶಾಸಕ ಗಣೇಶ್ ಅವರ ಅಭಿವೃದ್ಧಿಯನ್ನ ಸಹಿಸಲಾಗದೆ ಈ ಕೆಲಸಕ್ಕೆ ಕೈ ಹಾಕಿದ ಕೇಂದ್ರ ಸರ್ಕಾರ. ದಲಿತ ನಾಯಕರನ್ನ ಟಾರ್ಗೆಟ್ ಮಾಡಿ ದಾಳಿ ನಡೆಸಲಾಗಿದೆ ಅಂತ ಕಾಂಗ್ರೆಸ್ ಕಾರ್ಯಕರ್ತರು, ಶಾಸಕ ಗಣೇಶ್ ಅಭಿಮಾನಿಗಳು ಹೇಳಿಕೆ ಕೊಟ್ಟಿದ್ದಾರೆ.
ದಾಳಿ ನಡೆದಿದೆ ನಾಲ್ಕೈದು ಸ್ಥಳದಲ್ಲಿ. ಇಲ್ಲಿ ನಮ್ಮ ಕಂಪ್ನಿಯಲ್ಲಿಗೂ ಮಾನ್ಯ ಜೆ ಎನ್ ಗಣೇಶ್ ಶಾಸಕರ ಮನೆಯಲ್ಲಿ ED ದಾಳಿ ಆಗಿದೆ. ಇದು ನಡೆದಿರ್ತಂಥ ಘಟನೆ ಅಸಹ್ಯದಿಂದ ಹಾಗೂ ದೇಶ ರಾಜಕಾರಣ ದೇಶ ರಾಜಕಾರಣದಿಂದ ಆಗಿರ್ತಕ್ಕಂಥ ಘಟನೆ. ಇವ್ರು ಕಣ್ಣಿಗೆ ಕಂಡಿರೋದು only S C S T ದಲಿತ ಎಮ್ ಎಲ್ ಎಗಳು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ದಲಿತ ಎಮ್ ಎಲ್ ಎಗಳು ಟಾರ್ಗೆಟ್ ಮಾಡ್ತಾ ಮಾಡಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಹಾಗೂ ಬಳ್ಳಾರಿ ಶಾಸಕರಾದ ನಾರಾ ಭರತ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಿರೋದು, ಇವ್ರಿಗೆ ಅಭಿವೃದ್ಧಿ ಮಾಡ್ತಕ್ಕಂಥ ಅವ್ರ ಮೇಲೆ, ಈ ಜನರನ್ನ ಸೇವೆ ಮಾಡ್ತಕ್ಕಂಥವ್ರ ಮೇಲೆ ಅಸಹ್ಯ ಹುಟ್ಟಿ ಈ ಕೆಲಸ ಮಾಡಿರೋದು. ವಾಲ್ಮೀಕಿ ನಿಗಮಕ್ಕೂ ಜೆ ಎನ್ ಗಣೇಶ್ ಅಣ್ಣನಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅಂಥ ಸಂದರ್ಭದಲ್ಲಿ ಇವರೆಲ್ಲ ಅವ್ರನ್ನ ಸುಮ್ಮ ಸುಮ್ಮನೆ ಅವರ ಹೆಸರು ಕೆಡಿಸ್ಬೇಕಂತೇಳಿ ಈ ಕೆಲಸಗಳನ್ನು ಮಾಡಿದ್ರೆ, ಇದರಿಂದ ಅದರಲ್ಲಿ ಕೋರ್ಟ್ನಲ್ಗೂ ಯಾವುದೇ ರೀತಿ ಯಾರಿಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರು ಕೂಡ ಬೆಳಿಗ್ಗೆ ಬೆಳಿಗ್ಗೆ ಅವ್ರ ಹೆಸರು ಕೆಡಿಸ್ಬೇಕಂತ ಮಾಡಿರ್ತಕ್ಕಂಥ ಘಟನೆ ಇದು. ಹಂಗಾಗಿ ಈ ಕ್ಷೇತ್ರ ಜನ ಹಾಗೂ ಕರ್ನಾಟಕದ ಎಸ್ ಸಿ ಎಸ್ ಟಿ ಜನಗಳು ಅವ್ರ ಹಿಂದಿದ್ದಾರೆ. ಯಾವುದಕ್ಕೂ ಎದುರ್ತಕ್ಕಂಥ ಜನ ಯಾ ಇದು ಪ್ರಸಕ್ತಿ ಇಲ್ಲ. ಅವರು ಅಭಿವೃದ್ಧಿಯನ್ನು ನೋಡಿ, ಅವ್ರ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಅವರು ತಡ್ಕೊಂಡ್ಲಾರ್ದಂಗೆ ಈ ಘಟನೆ ಮಾಡಿರೋದು. ಹಂಗಾಗಿ ಇದನ್ನ ಮುಂದಿನ ದಿನಗಳಲ್ಲಿ ಹಿಂಗೆ ಆದರೆ ದೊಡ್ಡ ಹೋರಾಟ ಕರ್ನಾಟಕದಾದ್ಯಂತ ಆಗ್ತದೆ ಅಂತೇಳಿ ಈ ಮೂಲಕ ನಾನು ತಿಳಿಸೋಕೆ ಇಷ್ಟಪಡ್ತೀನಿ.
ಒಟ್ಟು ಈ ದಾಳಿ ಒಳಗೆ ಬಿ ಜೆ ಪಿ ಕೈವಾಡ ಇದೆ ಅಂತ ಹೇಳ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಬಿ ಜೆ ಪಿ ಕರ್ನಾ ರಾಜ್ಯ ಈ ಕರ್ನಾಟಕ ರಾಜ್ಯದಾಗಿರ್ತಕ್ಕಂಥ ಬಿ ಜೆ ಪಿ ಅವರ ಲೀಡರ್ಗಳು ಹಾಗೂ ದೇಶದಾಗಿರ್ತಕ್ಕಂಥ ಬಿ ಜೆ ಪಿ ಲೀಡರ್ಗಳು ಮಾಡಿರೋಂಥ.
ಹುಣ್ಣಿಮೆ ಕಾರುಣ್ಯ ದಿನ ಬಂದು ನಮ್ಮ ಕಂಪ್ಲಿ ಕ್ಷೇತ್ರದ ಗಣೇಶ್ ಅವ್ರನ್ನ ರೇಡ್ ಮಾಡಿ ಇದು ಮಾಡಿದ್ದಾರೆ. ಅವರು ಎಲ್ಲ ಆಕಳ ದನ ಅಲ್ಲೆಲ್ಲ ಇದ್ದು ಮೇವು ನೀರು ಅವಕ್ಕೆಲ್ಲ ಬಣ್ಣ ಗಿಣ್ಣ ಆದ್ರೆ ಇದು ಮಾಡಿ ಇದು ಮಾಡ್ಯಾರ, ರೇಡ್ ಮಾಡಿದ್ದಾರೆ. ನಮ್ಮ ಎಮ್ ಎಲ್ ಎರ ಬಗ್ಗೆ ಯಾವುದು ಒಂದು ಕಪ್ಪು ಚುಕ್ಕಿ ಇಲ್ಲದಂತೆ ಇದು ಮಾಡಿದ್ದಾರೆ. ಇವರು ಉದ್ದೇಶಪೂರ್ವವಾಗಿ ಬಿ ಜೆ ಪಿ ಟಾರ್ಗೆಟ್ ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ ಏನ್ರಿ. ಆಮೇಲೆ ನಮ್ಮ ಕ್ಷೇತ್ರದಾಗ ನಮ್ಮ ಇದು ಒಂಬತ್ತು ಒಂಬತ್ತು ಕಾಂಗ್ರೆಸ್ ಬಂದಿರೋದಕ್ಕೆ ಅವ್ರಿಗೊಂದು ನಮ್ಮ ನಾವು ಇಷ್ಟಿದ್ದು ನಾವು ಕೂಡ ಒಂದು ಕೂಡ ನಾವು Congress B J P M ಎಲ್ಗಳು ಗೆಲ್ಸ್ಕೊಂಬಿಡಲ್ಲ, ಅಷ್ಟು ಅವರೇ ಗೆಲ್ಸ್ಕೊಂಬಿಟ್ರು. ಇವ್ರನ್ನ ಹೆಂಗನ ಮಾಡಿ ಪಿತೂರಿ ಮಾಡಿ ಇದು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಒಟ್ಟು ನಮ್ಮ ಮೇಲೆ ಗೂಬೆ ಕುಂದ್ರಿಸ್ಬೇಕು ನಮ್ಮ ಎಮ್ ಎಲ್ಗಳ ಮೇಲೆ. ಇಂಥ ಒಂದು ನಮ್ಮ ಶಾಸಕರು ನಮ್ಮ ಕಂಪ್ಲಿ ಕ್ಷೇತ್ರದಾಗ ಇಡೀ ನಮ್ಮ ದಲಿತ ಜನಗಳ ಮೇಲೆ ಒಂದು ಇದು ಆ, ಜನ ಸಂಪರ್ಕ ಇರೋದಕ್ಕೆ ಒಟ್ಟು ಪಿತೃ ಊದಿ ಯಾವುದೋ ಒಂದು ಸುಮ್ಮನೆ ಯಾವುದಿಲ್ಲ, ಸುಮ್ಮನೆ ಒಂದು ಹೆಸರು ಕೆಡಿಸಿ ಇದು ಮಾಡ್ಬೇಕಂತ ಇದು ಮಾಡ್ತಾ ಇದ್ದಾರೆ ನಮ್ಮರು ಎಲ್ಲ.
ಒಟ್ಟಾರೆ ಶಾಸಕರ ಹೆಸರನ್ನ ಹಾಳು ಮಾಡ್ಬೇಕಂತ.
ಹಾಂ, ಕಂಪ್ಲಿ ಶಾಸಕರನ್ನ ಎಲ್ಲ ನಮ್ಮ ಶಾಸಕರನ್ನ ಹಾಳು ಮಾಡ್ಬೇಕಂತ ಒದ್ದಾಡ್ತಾ ಇದ್ದಾರೆ. ನಾವು ಜನ ತನ್ನ ಬೆಂಬಲವಾಗಿ ಜನ ಇರುವವರೆಗೆ ಯಾರು ಏನು ಬಂದರೆ ಏನು ಮಾಡೋಕ್ಕಾಗಲ್ಲ ರೀ.
ಇಲ್ಲಿ ಬಾಲೆ, ಇಲ್ಲಿ ಬಾಲೆ, ಇಲ್ಲಿ ಬಾಲೆ, ನನ್ನ ಮತ್ತೆ
ಹಾಂ, ನಾವು ಹಂಗ ನಮ್ಮ ಜನ ಎಷ್ಟು ಆತ ಬಲ ಇರ್ತೈತೋ ನಾವು ಅಷ್ಟು ಸಪೋರ್ಟ್ ಮಾಡ್ತಾ ಇರ್ತೇವೆ. ಹ್ಞೂ ಸರಿ. ನಮ್ಮ
ಇವತ್ತು ಮಾನ್ಯ ಜನಪ್ರಿಯ ಶಾಸಕರು ಕಂಪ್ಲಿ ಕ್ಷೇತ್ರ, ಇಡೀ ಕಂಪ್ಲಿ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂದರೆ ಕ ಬಳ್ಳಾ ಇದು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥ ಜೆ ಎನ್ ಗಣೇಶಣ್ಣನವರ ಮನೆಗೆ ಇವತ್ತು ಏಕಾಏಕಿ ಇಡಿ ದಾಳಿ ಮಾಡೋದ್ರಿಂದ ಇವತ್ತು ಕಾರ ಹುಣ್ಣಿಮೆ ಇವತ್ತಿನ ದಿನ ಆ ಶೋಭೆ ತರೋದಿಲ್ಲ. ರಾಜಕೀಯ ಪಕ್ಷ ಯಾವುದೇ ಆಗಿರಲಿ, ಆ ಒಂದೇ ಪಾರ್ಟಿ ಅಂತ ನೋಡಬಾರ್ದು, ಎಲ್ಲ ಪಾರ್ಟಿಯವ್ರನ್ನ ಇದೇ ಥರ ನೋಡಿ ನಡೆಸಬೇಕು. ಆದರೆ B J P Congress M L ಎಗಳನ್ನ ಬಿಟ್ಟು ಅವ್ರು ಮಾತ್ರ ರೇಡ್ ಮಾಡ್ತಾರ, B J P M L ಎಗಳನ್ನ ಮಾಡ್ತಾ ಮಾಡ್ತಾ ಇಲ್ಲ. ಕಾರಣ ಕೇಂದ್ರ ಸರ್ಕಾರ ಇದು ಕುಮ್ಮಕ್ಕು ಇ ಡಿ ಮತ್ತು ಸಿ ಬಿ ಐ ಈ ಥರ ದಬ್ಬಾಳಿಕೆ ಮಾಡೋದ್ರಿಂದ, ಈ ಥರ ರೇಡ್ ಮಾಡೋದ್ರಿಂದ ನಮ್ಮ ಪಾರ್ಟಿಗೆ ಕರ್ಕೋಬೇಕಂತಂದೇಳಿ ಒಂದಿಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡ್ತಿದಾರೆ ಬಿ ಜೆ ಪಿ ಸರ್ಕಾರ. ಹಾಗಾಗಿ ಈಗ ಯಾವುದೇ ತನಿಖೆ ಮಾಡಿದ್ರು ಕೂಡ ಈಗ ವಾಲ್ಮೀಕಿ ಹಗರಣ ಏನು ಹೇಳ್ತಿದಾರಲ್ಲ, ಸುಮಾರು ಕೋಟಿ ಹಗರಣ ಅಂತಂದ್ರ, ಇದು ಯಾವುದೇ ಕೋಟಿ ಹಗರಣ ಕೂಡ ಹೈಕೋರ್ಟಲ್ಲಿ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಹಾಗಾಗಿ ಇದು ಯಾವುದೇ ಉರುಳಿಲ್ಲ, ಸುಮ್ಮನೆ ರಾಜಕೀಯ ಪ್ರೇರಿತವಾಗಿ ಇವತ್ತು ಎಮ್ ಎಲ್ ಎ ಗಣೇಶ್ ಅಣ್ಣನವ್ರ ಮೇಲೆ ಈ ಥರ ದಾಳಿ ಮಾಡೋದ್ರಿಂದ ಇಲ್ಲಿ ಏನು ಭಯಪಡೋ ಅವಶ್ಯಕತೆ ಇಲ್ಲ. ರಾಜ ಕಂಪ್ಲಿ ಕ್ಷೇತ್ರದ ಜನ ಜನ ಜನರು ಯಾವುದೇ ರೀತಿ ಭಯಪಡೋ ಅವಶ್ಯಕತೆ ಇಲ್ಲ. ಎಮ್ ಎಲ್ ಎ ಅವರು ಶುದ್ಧ ಹಸ್ತದಿಂದ ಕ್ಲೀನ್ ಚೀಟಾಗಿ ಹೊರಗಡೆ ಬರ್ತಾರ. ಮತ್ತೆ ಆ ದಿನನಿತ್ಯ ಕಾರ್ಯಕ್ರಮಗಳನ್ನ ಏನು ಕಂಪ್ಲಿ ಕ್ಷೇತ್ರದಿಂದ ತಿರುಗಾಡ್ತಾರಲ್ಲ, ಅದೇ ಥರ ಮತ್ತೆ ನಾಳೆಯಿಂದ ಕೂಡ ಆ ಕೆಲಸ ಮಾಡ್ತಾರಂತಂದು ಹೇಳಕ್ಕೆ ಇಷ್ಟಪಡ್ತೀವಿ.
ಮಾಡ್ಯಾರಲ್ಲ, ಏನು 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 ಅನ್ಸತೈತಿ ನಿಮಗೆ, ಇಷ್ಟಪಡ್ತೀರಿ?
ಈ ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಯೂತ್ ಅಂಡ್ ಡೈನಾಮಿಕ್ ಲೀಡರ್ ಅಂತಂದ್ರೆ ನಮ್ಮ ಜಿ ಎನ್ ಗಣೇಶ್ ಸಾಹೇಬರು. ಈಗ ಏನು ಐದು ಜನ ಶಾಸಕರ ಮೇಲೆ ರೈಡ್ ಮಾಡಿದ್ದಾರೆ. ಎಕ್ಸ್ ಮಿನಿಸ್ಟರ್ ನಮ್ಮ ನಾಗೇಂದ್ರ ಅವ್ರ ಚಾರ್ಜ್ ಶೀಟಲ್ಲಿ ಕೂಡ ಅವ್ರ ಹೆಸರು ತೆಗೆದ್ಬಿಟ್ಟಾರೆ. ನಿನ್ನೆ ನಾ ನ್ಯಾಯಾಲಯ ಕ್ಲಿಯರ್ ಕಟ್ಟಾಗಿ ಕೊಟ್ಬಿಟ್ಟತೆ, ಯಾವುದೇ ಆರೋಪ ಇಲ್ಲ ಅಂತೇಳಿ. ಇದೆಲ್ಲ ಉದ್ದೇಶಪೂರ್ವಕವಾಗಿ ನಮ್ಮ ಬಳ್ಳಾರಿ ಮಾಜಿ ಸಚಿವರು ಅವ್ರ ಹೆಸರು ಪ್ರಸ್ತಾಪ ಮಾಡಲ್ಲ. ಬಿ ಜೆ ಪಿ ಲೀಡರ್ಗಳು ಮತ್ತು ಕೇಂದ್ರ ಲೀಡರ್ಗಳು, ರಾಜ್ಯದ ರಾಜ್ಯಾಧ್ಯಕ್ಷರು ಎಲ್ಲರೂ ಪಿ ಪಿತಿರೋದ್ರಿಂದ ನಮ್ಮ ಲೀಡರ್ ನೆಕ್ಸ್ಟ್ ಮಿನಿಸ್ಟರ್ ಆಗ್ತಾನಂತ ಒಂದೇ ಕಾರಣಕ್ಕೆ ಇವೆಲ್ಲ ಪಿತೂರಿ ಪಿತೂರಿಗಳು ಮಾಡ್ತಾ ಇದ್ದಾರೆ ಅಷ್ಟೇ ಅವರು.
ಅಲ್ಲ, ಈಗ ವಾಲ್ಮೀಕಿ ಹಗರಣದೊಳಗೆ ಆ, ರೊಕ್ಕ ಹಂಚಿದ್ದಾರೆ.
ನಮ್ಮ ಶಾಸಕರದ್ದು ಏನೋ ಒಂದು ಕಪ್ಪು ಚುಕ್ಕೆ ಇಲ್ಲ.
ಆ, ನಿಮ್ಮ ಶಾಸಕರದಿಲ್ಲ, ಬೇರೆದಾರ್ದು ಇದೆ ಹಾಗಾದ್ರೆ?
ಹಂಗಿದ್ರೆ ಫಸ್ಟೇ ನಮ್ಮ ಶಾಸಕರದ್ದು ಅಲ್ಲ, ನಮ್ಮ ಶಾಸಕರದ್ದು ಹಂಗೆ ಏನನ್ನಿತ್ತಂದ್ರೆ ಫಸ್ಟ್ ಟೈಮ್ ರೈಡ್ ಆದಾಗೆ, ಫಸ್ಟ್ ಟೈಮ್ ನೋಟಿಸ್ ಬಂದಾಗೆ, ನಮ್ಮ ಮಾಜಿ ಸಚಿವರು ನಾಗೇಂದ್ರ ಅವರು ಜೈಲಿಗೆ ಹೋದಾಗೆ ನಮ್ಮ ಎಮ್ ಎಲ್ ಎ ನಮ್ಮ ಎಮ್ ಎಲ್ ಎ ಬಗ್ಗೆ ಏನಾದರೂ ಮಾಹಿತಿ ಬರಬೇಕಾಗಿತ್ತು. ಈಗ ಉದ್ದೇಶಪೂರ್ವಕವಾಗಿ ಅವರು ಕೇಂದ್ರ ಸರ್ಕಾರದಿಂದ ಇದೆಲ್ಲ ಮಾಡ್ತಿರೋದು.
ಇವತ್ತು ಮಾನ್ಯ ಜನಪ್ರಿಯ ಶಾಸಕರು ಕಂಪ್ಲಿ ಕ್ಷೇತ್ರ, ಇಡೀ ಕಂಪ್ಲಿ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂದರೆ ಕ ಬಳ್ಳ ಇದು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥ ಜೆ ಎನ್ ಗಣೇಶಣ್ಣನವರ ಮನೆಗೆ ಇವತ್ತು ಏಕಾಏಕಿ ಇಡಿ ದಾಳಿ ಮಾಡೋದ್ರಿಂದ ಇವತ್ತು ಕಾರ ಹುಣ್ಣಿಮೆ ಇವತ್ತಿನ ದಿನ ಆ ಶೋಭೆ ತರೋದಿಲ್ಲ. ರಾಜಕೀಯ ಪಕ್ಷ ಯಾವುದೇ ಆಗಿರಲಿ, ಆ ಒಂದೇ ಪಾರ್ಟಿ ಅಂತ ನೋಡಬಾರ್ದು, ಎಲ್ಲ ಪಾರ್ಟಿಯವ್ರನ್ನ ಇದೇ ಥರ ನೋಡಿ ನಡೆಸಬೇಕು. ಆದರೆ B J P Congress M L ಎಗಳನ್ನ ಬಿಟ್ಟು ಅವ್ರು ಮಾತ್ರ ರೇಡ್ ಮಾಡ್ತಾರೆ, B J P M L ಎಗಳನ್ನ ಮಾಡ್ತಾ ಮಾಡ್ತಾ ಇಲ್ಲ. ಕಾರಣ ಕೇಂದ್ರ ಸರ್ಕಾರ ಇದು ಕುಮ್ಮಕ್ಕು ಇ ಡಿ ಮತ್ತು ಸಿ ಬಿ ಐ ಈ ಥರ ದಬ್ಬಾಳಿಕೆ ಮಾಡೋದ್ರಿಂದ, ಈ ಥರ ರೇಡ್ ಮಾಡೋದ್ರಿಂದ ನಮ್ಮ ಪಾರ್ಟಿಗೆ ಕರ್ಕೋಬೇಕಂತಂದೇಳಿ ಒಂದಿಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡ್ತಿದ್ದಾರೆ ಬಿ ಜೆ ಪಿ ಸರ್ಕಾರ. ಹಾಗಾಗಿ ಈಗ ಯಾವುದೇ ತನಿಖೆ ಮಾಡಿದ್ರು ಕೂಡ ಈಗ ವಾಲ್ಮೀಕಿ ಹಗರಣ ಏನು ಹೇಳ್ತಿದಾರಲ್ಲ, ಸುಮಾರು ಕೋಟಿ ಹಗರಣ ಅಂತಂದ್ರೆ ಇದು ಯಾವುದೇ ಕೋಟಿ ಹಗರಣ ಕೂಡ ಹೈಕೋರ್ಟಲ್ಲಿ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಹಾಗಾಗಿ ಇದು ಯಾವುದೇ ಉರುಳಿಲ್ಲ, ಸುಮ್ಮನೆ ರಾಜಕೀಯ ಪ್ರೇರಿತವಾಗಿ ಇವತ್ತು ಎಮ್ ಎಲ್ ಎ ಗಣೇಶ್ ಅಣ್ಣನವ್ರ ಮೇಲೆ ಈ ಥರ ದಾಳಿ ಮಾಡೋದ್ರಿಂದ ಇಲ್ಲಿ ಏನು ಭಯಪಡೋ ಅವಶ್ಯಕತೆ ಇಲ್ಲ. ರಾಜ ಕಂಪ್ಲಿ ಕ್ಷೇತ್ರದ ಜನ ಜನ ಜನರು ಯಾವುದೇ ರೀತಿ ಭಯಪಡೋ ಅವಶ್ಯಕತೆ ಇಲ್ಲ. ಎಮ್ ಎಲ್ ಎ ಅವರು ಶುದ್ಧ ಹಸ್ತದಿಂದ ಕ್ಲೀನ್ ಚೀಟಾಗಿ ಹೊರಗಡೆ ಬರ್ತಾರೆ. ಮತ್ತೆ ಆ ದಿನನಿತ್ಯ ಕಾರ್ಯಕ್ರಮಗಳನ್ನು ಏನು ಕಂಪ್ಲಿ ಕ್ಷೇತ್ರದಿಂದ ತಿರುಗಾಡ್ತಾರಲ್ಲ, ಅದೇ ಥರ ಮತ್ತೆ ನಾಳೆಯಿಂದ ಕೂಡ ಆ ಕೆಲಸ ಮಾಡ್ತಾರಂತಂದು ಹೇಳಕ್ಕೆ ಇಷ್ಟಪಡ್ತೀವಿ.